Hi friends, good morning. ಇವತ್ತು ನಾವು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಕವಿಗಳು ಯಾರ್ಯಾರು ಅಂತ ನೋಡೋಣ. ಸೊ ಇಲ್ಲಿ ಕವಿಗಳು ಬಂದ್ಬಿಟ್ಟು ಕುವೆಂಪು. ಕುವೆಂಪು ಅವರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. ಹಾಗೆ Da Ra Bendre, K Shivaram Karanth, Masti Venkatesh Iyengar, Vikru Gokak, Ananth Murthy, Girish Karnad, Chandrashekhar Kambar. So ಹೀಗೆ ಇವರು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ವ್ಯಕ್ತಿಗಳು. ಸೊ ಇವುಗಳ ಮೇಲೆ ಒಂದೊಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಅವರನ್ನು ಹೇಗೆ ಹೆಂಗೆ ನೆನ್ಪಿಟ್ಕೊಳ್ಳೋದು ಅಂತ ಅಂತ ಒಂದು ಟ್ರಿಕ್ ಮುಖಾಂತರ ನೋಡೋಣ. ಕುದಕೆ ಮಾವಿ ಅಗೀಚ. ಸೊ ಇದು ಈಸಿ, ಅದು ನೆನ್ಪಿಟ್ಕೊಳ್ಳೋದಕ್ಕೆ ಈಸಿ ಆಗೋದಿಲ್ಲ. ಸುಮ್ಮನೆ ಒಂದು ಜೋಡಿಸಿದ್ದೀನಿ ಇದಕ್ಕೆ. ಯಾಕೆ ಅಂತಂದರೆ ಸೊ ನಿಮಗೆ ಈ ಟ್ರಿಕ್ ನೋಡಿದ್ರೆ ಗೊತ್ತಾಗುತ್ತೆ, ಫಸ್ಟಿಗೆ ಕುವೆಂಪು ಅವ್ರಿಗೆ ಸಿಕ್ತು, ನೆಕ್ಸ್ಟ್ Da Ra Bendre ಅವ್ರಿಗೆ, ಹಾಗೆ ಶಿವರಾಮ್ ಕಾರಂತ್ ಅವ್ರಿಗೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರಿಗೆ. ಹೀಗೆ ಈ ಟ್ರಿಕ್ ಮುಖಾಂತರ ನಿಮಗೆ ಫಸ್ಟಿನಿಂದ ಇವಾಗಿನ ತನಕನೂ ಸಿಕ್ಕಿರೋರ್ದು ಒಂದು ಮಾಹಿತಿ ಸಿಗುತ್ತೆ. ಸೊ ಇದಲ್ಲದೆ ಇನ್ನೂ ಒಂದು ಟ್ರಿಕ್ ಮಾಡಿದ್ದೀನಿ, ಅದನ್ನು ನೀವು ಆರಾಮ್ಸೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ವ್ಯಕ್ತಿಗಳು ಯಾರ್ಯಾರು ಅಂತ ನೋಡೋಣ. ಸೊ ಇದು ಇದ್ರದ್ದು ಟ್ರಿಕ್ ಬಂದುಬಿಟ್ಟು ಕುದಕೆ ಮಾವಿ ಅಗೀಚ ಅಂತ ಹೇಳ್ಕೊಂಡ್ರೆ. ಸೊ ಇಲ್ಲಿ ಇನ್ನೊಂದು ಟ್ರಿಕ್ ನಿಮಗೆ ಹೇಳ್ತೀನಿ.